ಬೀದಿ ಬದಿಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಚಿಕನ್ momosನ ನಾನಿವತ್ತು ನಿಮಗೆ ಮನೇಲಿ ಸಿಂಪಲಾಗಿ ಮಾಡ್ಕೊಳ್ಬೋದು, ಪರ್ಫೆಕ್ಟಾಗಿ ಬರುವಂಥ ಒಂದು ಒಳ್ಳೆ ರೆಸಿಪಿ ತೊಗೊಂಬಂದಿನಿ. Welcome back to Vani homecooking channel. ನಾನು ನಿಮ್ಮ ಆಯಿತಾ. ಒಂದಷ್ಟು ಟಿಪ್ಸ್ ಕೂಡ ಇದರಲ್ಲೇ ಇದೆ, ಏನು ಮಾಡಬಾರ್ದು ಅಂತ. ಬನ್ನಿ ಹಾಗಾದರೆ ಮಾಡೋ ಪ್ರೊಸೆಸ್ ನೋಡೋಣ. ಚಿಕ್ಕದಾಗೆ ಚಿಕನ್ನ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳಿ. ಬಟ್ ತುಂಬಾ ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ಪೀಸಸ್ ಇರಲಿ. ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಸೋಯಾ ಸಾಸು, 1 ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿರೋಂಥದ್ದು, ಮತ್ತು ಒಂದು ಕಪ್ ಆಗೋಷ್ಟು ಸ್ಪ್ರಿಂಗ್ ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಬೇಕು ಅಂತಂದರೆ ಕೈಯಿಂದ ಆದರೂ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸೈಡಿಗೆ ಎತ್ತಿಟ್ಕೊಂಡು ಒಂದು 2 ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹಾಫ್ ಟೀ ಸ್ಪೂನ್ ಆಗೋಷ್ಟು ಸಾಲ್ಟ್ ಕೂಡ ಆ್ಯಡ್ ಮಾಡಿಕೊಂಡು ಕಂಬೈನ್ ಮಾಡಿಕೊಂಡು ಚೆನ್ನಾಗಿ ಗ್ರ್ಯಾಜುವಲಾಗಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ಒಟ್ಟುಗೂಡಿ ಬಂದಮೇಲೆ ಚೆನ್ನಾಗಿ ಇದನ್ನು ನಾದ್ಕೋಬೇಕಾಗತ್ತೆ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಈ ರೀತಿ ಸಾಫ್ಟಾಗಿ ಬಂದ ನಂತರ ಇದಕ್ಕೆ ಬಟ್ಟೆಯಿಂದ ಕವರ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಿ. ನಂತರ ಈ ರೀತಿಯಾಗಿ 1 ನಿಮಿಷದವರೆಗೂ ನಾದ್ಕೋಬೇಕಾಗತ್ತೆ, ನೋಡ್ತಾ ಇರ್ಬೋದು. ನಂತರ ಒಂದು ಸ್ಮಾಲ್ ಪೋರ್ಷನ್ ಆಗೋಷ್ಟು ಹಿಟ್ಟು ತೊಗೊಂಡು ಈ ರೀತಿಯಾಗಿ ಮತ್ತೆ ನಾದ್ಕೊಂಡು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಈ ರೀತಿ ಎಲ್ಲ ಉದುರಿಸ್ಕೊಂಡು ಈವನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ನೀವು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬಾಲ್ ರೀತಿಯಲ್ಲಿ ಉಂಡೆ ಮಾಡ್ಕೋಬೋದು. ತುಂಬ ಮುಖ್ಯವಾದ ಟಿಪ್ಸ್ ಏನಂತಂದರೆ, ಚಿಕನ್ನು ತುಂಬ ಗ್ರೈಂಡ್ ಮಾಡ್ಕೋಬಾರ್ದು, ತುಂಬ ಸ್ಮ್ಯಾಶ್ ಆಗಿರೋ ಥರ ಇರಬಾರ್ದು. ಯಾಕೆಂದರೆ ಒಳಗಡೆ ಸ್ಟಫಿಂಗ್ ಬೇಯುತ್ತೆ, ಬಟ್ ಉಂಡೆ ಥರ ಆಗಿಬಿಡುತ್ತೆ. ಈಗ ಕಡುಬೆಲ್ಲ ಮಾಡಿದಾಗ ಹೂರಣ ಇರುತ್ತಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಖಂಡಿತವಾಗ್ಲೂ ಚಿಕನ್ನ ಒಂಚೂರು ಪುಡಿ ಪುಡಿಯಾಗಿರೋ ಥರನೇ ನೋಡ್ಕೊಳ್ಳಿ. ನಂತರ ಈ ರೀತಿಯಾಗಿ ಈವನಾಗೆ ಲಟ್ಟಿಸ್ಕೊಂಡು ಈ ರೀತಿ ಪುಡಿ ಎಲ್ಲ ಸ್ವಲ್ಪ ಉದುರಿಸ್ಕೊಂಡು ವಿಡಿಯೋದಲ್ಲಿ ತೋರಿಸೋ ರೀತಿಲಿ ಒಂದು ಸ್ವಲ್ಪ ಚಿಕನ್ ಮಿಶ್ರಣನ ಆ್ಯಡ್ ಮಾಡಿಕೊಂಡು ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇದೆಯೋ ಆ ಶೇಪ್ನ ಮಾಡ್ಕೊಳ್ಳಿ. ನಮಗೆ ಈಸಿ ಅನ್ಸಿದ ಶೇಪ್ನ ನಾವು ಕಾಪಿ ಮಾಡಿಕೊಂಡು ಯೂಟ್ಯೂಬಿಂದ ಮಾಡ್ತಾಯಿದ್ದೀವಿ. ಅದೇ ಶೇಪ್ನ ನಾನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬರುತ್ತೋ ಅದು ಮಾಡ್ಕೊಳ್ಳಿ. ಇಲ್ಲಾಂತಂದರೆ ತುಂಬ ವೀಡಿಯೋಸ್ ಇದ್ದಾವೆ ಶೇಪ್ಗೋಸ್ಕರ. momosಗೆ ವೆಜ್ ಅಥವಾ ನಾನ್ ವೆಜ್ ಎರಡಕ್ಕೂ ಒಂದೇ ಥರ ಶೇಪ್ ಮಾಡ್ಕೋಬೋದು. ಇದೇ ರೀತಿ ನಾನೆಲ್ಲ ಮಾಡಿಟ್ಕೊಂಡಿದ್ದೆ ನೋಡಿ. ಮತ್ತೊಂದು ಮಾಡ್ತಾಯಿದ್ದೇನೆ ನಿಮ್ಗೆ ಇನ್ನೊಂದು ಸಲ ತೋರಿಸ್ಲಿಕ್ಕೋಸ್ಕರ. ಈ ರೀತಿ ಫಸ್ಟ್ ಎರಡು ಹಂಚನ್ನ ಹೊತ್ಕೊಂಡು ನಂತರ ಆ ಕಡೆ ಈ ಕಡೆ ಎರಡೂ ಕಡೆ ಹೊತ್ಕೊಂಡು ಈ ರೀತಿಯಾಗಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಇದು ಒನ್ ಆಫ್ the shape, ನನಗೆ ಈಸಿ ಅನಿಸಿದ್ದು, ಚೆನ್ನಾಗಿ ಬಂದಿದ್ದು ನಮಗೆ. ನೀವು ಬೇರೆ ಶೇಪ್ ಕೂಡ ನೀವು ಮಾಡ್ಕೋಬೋದು, ನೋಡ್ತಾ ಇರ್ಬೋದು. ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ನಂತರ ಇಡ್ಲಿ ಪಾತ್ರೆ ಮೇಲೆ ಅಥವಾ ಈ ರೀತಿ ಸ್ಟೀಮ್ದು ಒಂದು ಪಾತ್ರೆ ಇದೆ, ಅದ್ರ ಮೇಲೆ ಈ ಮಾಡಿರುವಂಥ momosನೆಲ್ಲ ಪ್ಲೇಸ್ ಮಾಡಿ ಒಂದು 10ರಿಂದ 12 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಸ್ಟೀಮ್ ಮಾಡಿಕೊಂಡು ಬಿಸಿ ಬಿಸಿದೇ ರೆಡ್ ಚಟ್ನಿ ಮತ್ತು ಮಯೋನೀಸ್ ಜೊತೆ ಸರ್ವ್ ಮಾಡಿಕೊಂಡ್ರೆ ನೋಡಿ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಈ ಸಿಂಪಲ್ ಚಿಕನ್ momos ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. Thank you for watching this video. Thank you for supporting me.